ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ಇಷ್ಟಲಿಂಗ ಸೂತ್ರ ಒಂದು ಪರಿಹಾರ ಹಲವು. ಬಸವಣ್ಣನವರ ವಿಚಾರ ಪತ್ನಿಯಾದಂಥ ನೀಲಮ್ಮ ತಾಯಿಯವರ ಒಂದು ವಚನ. ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ, ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ, ಅಕಾರ ಉಕಾರ ಮಕಾರ ಕಳೆಯ ನರುಹಿಸಿಕೊಟ್ಟ ಗುರುವೇ, ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೇ, ನಿಜದರಿವನ ಅರುಹಿಸಿಕೊಟ್ಟ ಗುರುವೇ, ನಿರ್ಮಳ ಪ್ರಭೆಯ ತೋರಿದ ಗುರುವೇ, ನಿಜವನು ಅನುಭವಕ್ಕೆ ತಂದ ಗುರುವೇ, ನಿಮ್ಮ ಘನವ ಕಾಬ ಕಣ್ಣು ಕ್ರಮಗೆಟ್ಟಿತ್ತು ಸಂಗಯ್ಯ, ಬಸವನ ಪ್ರಭೆ ಎಲ್ಲಿ ಅಡಗಿತ್ತು. ಇದು ಶರಣೆ ನೀಲಾಂಬಿಕಾ ತಾಯಿಯವರ ವಚನ. ಈ ವಚನದಲ್ಲಿ ಅಮ್ಮನವರು ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ. ಯಾರನ್ನ ಕುರಿತು ಹೇಳ್ತಾ ಇದ್ದಾರೆ ಅಂದ್ರೆ ಗುರು ಬಸವಣ್ಣನವರನ್ನ ಕುರಿತು ಹೇಳ್ತಾ ಇದ್ದಾರೆ. ನೀವು ಏನು ಮಾಡಿದ್ರಿ ಬಸವಣ್ಣನವರೇ ಅಂತ ಹೇಳ್ತಾ ಇದ್ದಾರೆ. ಬಸವಣ್ಣನವರ ಸಾಧನೆಯನ್ನ ಕುರಿತು ಹೇಳ್ತಾ ಇದ್ದಾರೆ. ಆದಿ ಅನಾದಿಯ ತತ್ವವನ್ನ ಭೇದಿಸಿಕೊಟ್ಟ ಗುರುವೇ. ಇಷ್ಟಲಿಂಗದ ಮೂಲ ಪರಿಕಲ್ಪನೆ ಏನು ಅಂತಕ್ಕಂಥದ್ದು ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಆದಿ ಮತ್ತೆ ಅನಾದಿಗಳನ್ನ ಸೃಷ್ಟಿಗೆ ಮೂಲ, ಅದಕ್ಕೂ ಪೂರ್ವ, ಸೃಷ್ಟಿಯ ನಂತರ ಎಲ್ಲ ವಿಚಾರಗಳನ್ನ ಸ್ಪಷ್ಟವಾಗಿ ಭೇದಿಸಿಕೊಟ್ಟ ಗುರುವೇ. ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ. ಅಪ್ರಮಾಣದ ಬೆಳಗು ಅಂದ್ರೆ ಯಾವ ಬೆಳಗನ್ನ, ಯಾವ ಜ್ಞಾನವನ್ನ ಪ್ರಮಾಣೀಕರಿಸಲಿಕ್ಕೆ ಬರುವುದಿಲ್ಲವೋ, ಒಂದು ಮಾನದೊಳಗೆ ಹಾಕಲಿಕ್ಕೆ ಬರುವುದಿಲ್ಲವೋ, ಯಾವುದನ್ನ ಅಳತೆಗೋಲಿನಲ್ಲಿ ಅಳೆಯಲಿಕ್ಕೆ ಬರುವುದಿಲ್ಲವೋ ಅದು ಅಪ್ರಮಾಣದ ಬೆಳಕು. ಅಂಥ ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ. ಅದನ್ನ ಭೇದಿಸಿ ಅದನ್ನ ನಮ್ಮ ಕರಸ್ಥಲಕ್ಕೆ ಕೊಟ್ಟಂತ ಗುರುವೇ. ಅಕಾರ ಉಕಾರ ಮಕಾರ ಕಳೆಯನು ಅರುಹಿಸಿಕೊಟ್ಟ ಗುರುವೇ.
ಸೃಷ್ಟಿ ಕಾರಣ ಚೈತನ್ಯದಲ್ಲಿ ಅಕಾರ, ಉಕಾರ, ಮಕಾರ, ಓಂಕಾರದ ಒಂದು ಬೀಜಾಕ್ಷರ. ಇದನ್ನ ಅರುಹಿಸಿಕೊಟ್ಟ ಗುರುವೇ, ಇದನ್ನ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಟ್ಟಂತ ಗುರುವೇ. ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೇ. ಇಷ್ಟ ಲಿಂಗ, ಪ್ರಾಣಲಿಂಗ ಮತ್ತೆ ಭಾವಲಿಂಗ. ಹಾಗಂದ್ರೆ ಏನು? ಇಷ್ಟಲಿಂಗ ಅಂದರೆ ಏನು? ಪ್ರಾಣಲಿಂಗ ಅಂದ್ರೆ ಏನು? ಭಾವಲಿಂಗ ಅಂದ್ರೆ ಏನು ಎಂದು ನಮಗೆ ಸರಿಯಾಗಿ ತಿಳಿಸಿಕೊಟ್ಟಂತ ಗುರುವೇ. ನಿಜದ ಅರಿವನ್ನು ಅರುಹಿಸಿಕೊಟ್ಟ ಗುರುವೇ. ನಿಜದ ಅರಿವನು ಅಂತಂದ್ರೆ ಸತ್ಯದ ಮೂಲ ನೆಲೆಯನ್ನ ಅರುಹಿಸಿಕೊಟ್ಟ, ತಿಳುಹಿಸಿಕೊಟ್ಟ ಗುರುವೇ. ನಿರ್ಮಳ ಪ್ರಭೆಯ ತೋರಿದ ಗುರುವೇ. ನಿರ್ಮಳ ಪ್ರಭೆ ಅಂತಂದ್ರೆ ಪ್ರಭೆ, ಬೆಳಕು, ಜ್ಞಾನ, ಜ್ಯೋತಿ, ಅದು ಯಾವಾಗಲೂ ನಿರ್ಮಲವಾಗಿರುತ್ತೆ. ಅಂಥ ನಿರ್ಮಲತ್ವವನ್ನ ನಮಗೆ ತೋರಿಸಿಕೊಟ್ಟ ಗುರುವೇ. ನಿಜವನ್ನು ಅನುಭವಕ್ಕೆ ತಂದ ಗುರುವೇ. ಇದು ಬಹಳ ಮುಖ್ಯವಾದಂಥ ಸಾಲು. ನಿಜವನ್ನ ಹಾಗೆ ತಿಳಿಸಿಕೊಡ್ತಕ್ಕಂಥದ್ದು ಬೇರೆ, ನಿಜವನ್ನ ನಮ್ಮ ಅನುಭವಕ್ಕೆ ತಂದು ತಂದುಕೊಡುವುದು ಬೇರೆ. ಗುರು ಬಸವಣ್ಣನವರು ನಿಜವನ್ನ ಅನುಭವಕ್ಕೆ ತಂದುಕೊಟ್ಟವರು. ಹಾಗಾಗಿ ನಿಜವನ್ನು ಅನುಭವಕ್ಕೆ ತಂದ ಗುರುವೇ. ನಿಮ್ಮ ಘನವ ಕಾಬ ಕಣ್ಣು ಕ್ರಮಗೆಟ್ಟಿತ್ತು. ನಿಮ್ಮ ಘನವ ಕಣ್ಣು, ಗುರು ಬಸವಣ್ಣನವರೇ, ನಿಮ್ಮ ಘನವನ್ನು ಕಾಣುವ ಕಣ್ಣು ಕ್ರಮಗೆಟ್ಟಿತ್ತು. ಅಂದ್ರೆ ನಮ್ಮ ಒಂದು ಈ ಕಣ್ಣಿಗೆ ನಿಮ್ಮ ಘನ ಕಾಣದಂಥ ಒಂದು ಆ ಅಜ್ಞಾನ ಕವಿದಿದ್ರೆ ನೀವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಣ್ಣಿನ ಪರದೆ ಹಳದಿಗಟ್ಟಿದ್ರೆ ಲೋಕ ಹಳದಿಯಾಗಿ ಕಾಣುತ್ತೆ. ನಮ್ಮ ಕಣ್ಣಿನಲ್ಲಿ ಆ ಘನ ಚೈತನ್ಯದ ಬೆಳಗು ತುಂಬಿದ್ರೆ ನಮಗೆ ಘನ ಚೈತನ್ಯವೇ ಕಾಣ್ತಾ ಇದೆ. ಗುರು ಬಸವಣ್ಣನವರನ್ನ ನಾವು ಕಾಣಬೇಕಾದರೆ ಅವರ ವ್ಯಕ್ತಿತ್ವವನ್ನ, ಅವರ ಶಕ್ತಿಯನ್ನ, ಅವರ ಸಾಧನೆಗಳನ್ನ ಗುರುತಿಸಬೇಕಾದರೆ ನಮ್ಮ ಕಣ್ಣಿನಲ್ಲಿ ಯಾವುದೇ ಪೊರೆಗಟ್ಟಿರಬಾರದು. ಹಾಗೆ ಪೊರೆಗಟ್ಟಿ ನೋಡ್ತಕ್ಕಂಥ ಕಣ್ಣುಗಳಿಗೆ ಕಾಣತಕ್ಕಂಥದ್ದು ಏನು ಅಂದ್ರೆ, ಬಸವಣ್ಣನವರು ಭಕ್ತ, ನಾವು ಗುರು ಅಂತಕ್ಕಂಥ ಅವಿವೇಕದ ಪರಮಾವಧಿ ಕಾಣುತ್ತೆ. ಹಾಗಲ್ಲದೆ ಕಣ್ಣಿನಲ್ಲಿ ಘನವುಳ್ಳ ಚೈತನ್ಯ ಇದ್ದಾಗ ನಮಗೆ ಗುರು ಬಸವಣ್ಣನವರ ಘನ ಚೈತನ್ಯ, ಘನ ಸಾಧನೆಯ ಅರಿವು ಗೋಚರ ಆಗ್ತಾ ಇದೆ. ಈ ನೆಲೆಯಲ್ಲಿ ಗುರು ಬಸವಣ್ಣನವರು ಇಷ್ಟಲಿಂಗ ಸಂಶೋಧನೆಯನ್ನ ಮಾಡಿ ಅದನ್ನ ಸಮಾಜದ ಎಲ್ಲರಿಗೂ ತಲುಪುವಂತೆ ಮಾಡಿದ ಕೀರ್ತಿ ಗುರು ಬಸವಣ್ಣನವರಿಗೆ ಸಲ್ತಾ ಇದೆ.
ಹಾಗಾದರೆ ಈ ಇಷ್ಟಲಿಂಗ ಏನು ಕೆಲಸಗಳನ್ನ ಮಾಡುತ್ತೆ, ಯಾಕೆ ಇದನ್ನ ನಾವು ಇದರ ಅಂಗದ ಮೇಲೆ ಧರಿಸಿಕೊಳ್ಳಬೇಕು, ಇದರ ಪ್ರಾಮುಖ್ಯತೆ ಏನು ಅಂತ ನೋಡೋದಾದ್ರೆ, ಇಲ್ಲಿ ಸೂತ್ರ ಒಂದು ಪರಿಹಾರ ಹಲವು. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ ಹಾಗೆ ಗುರು ಬಸವಣ್ಣನವರು ಸಮಾಜದಲ್ಲಿ ನೆಲೆಗೊಂಡಿದ್ದ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ಕಂಡುಹಿಡಿತಾ ಇದ್ದಾರೆ. ಅದೇ ಇಷ್ಟಲಿಂಗ ಸೂತ್ರ. ಈ ಸೂತ್ರ ಏನೇನು ಕೆಲಸಗಳನ್ನ ಮಾಡುತ್ತೆ ಅಂತ ಅಂದ್ರೆ, ಯಾವಾಗ ಒಬ್ಬ ವ್ಯಕ್ತಿ ಜ್ಞಾನಪೂರ್ವಕವಾಗಿ, ಮನಃಪೂರ್ವಕವಾಗಿ, ಪ್ರಜ್ಞಾಪೂರ್ವಕವಾಗಿ ಇಷ್ಟಲಿಂಗವನ್ನ ತನ್ನ ಅಂಗದ ಮೇಲೆ ಧರಿಸಿಕೊಳ್ತಾನೋ ಆಗ ಅದು ಏನೇನೆಲ್ಲ ಕಾರ್ಯಗಳನ್ನ ಮಾಡ್ತಾ ಇದೆ ಅಂತ ಅಂದ್ರೆ, ಒಂದು ಮೊಟ್ಟ ಮೊದಲನೆಯದಾಗಿ ಮೌಢ್ಯ ನಿವಾರಣೆ. ಮೌಢ್ಯ ನಿವಾರಣೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಸಕಲ ಅಜ್ಞಾನದ ಪರಮಾವಧಿ ಏನಿದೆ ಅವೆಲ್ಲವುಗಳ ನಿವಾರಣೆ. ಅದು ದೇವರು ಇದು ದೇವರು ಅಂತ ಹುಡುಕಿಕೊಂಡು ಹೋಗ್ತಕ್ಕಂಥದ್ದು, ಕಂಡ ಕಂಡದ್ದಕ್ಕೆಲ್ಲ ಎರಗುವಂಥ ಮನಸ್ಸು, ಇದೆಲ್ಲ ಸಂಪೂರ್ಣವಾಗಿ ಏನಾಗ್ತಾ ಇದೆ, ಲೇಷ ಲವಲೇಶವೂ ಇಲ್ಲ ಹಾಗೆ ಇಲ್ಲದ ಹಾಗೆ ಅದು ನಮ್ಮಿಂದ ಕಳೆದು ಹೋಗ್ತಾ ಇದೆ. ಹಾಗಾಗಿ ಸಕಲ ಮೌಢ್ಯ ನಿವಾರಣೆಯ ಕೆಲಸವನ್ನ ಇಷ್ಟಲಿಂಗವನ್ನ ಅಂಗದ ಮೇಲೆ ಧರಿಸುವ ಮೂಲಕ ನಾವು ಸಾಧಿಸಬಹುದು. ಎರಡನೆಯ ಕಾರ್ಯ ಇಷ್ಟಲಿಂಗ ಏನು ಮಾಡುತ್ತೆ ಅಂದ್ರೆ ವರ್ಣ ಸಮಾನತೆ. ವರ್ಣ ಸಮಾನತೆ ಅಂದ್ರೆ ಆಗಿನ ಕಾಲದಲ್ಲಿ ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದಂತ ಹುಟ್ಟಿನಿಂದಲೇ ಮೇಲು ಹುಟ್ಟಿನಿಂದಲೇ ಕೀಳು ಎನ್ನುವ ಒಂದು ಕಾಲ್ಪನಿಕ ಅಸಮಾನತೆಯನ್ನ ಬಸವಣ್ಣನವರು ಇಷ್ಟಲಿಂಗದ ಪರಿಕಲ್ಪನೆಯನ್ನ ಕೊಡುವುದರ ಮೂಲಕ ನಿವಾರಿಸ್ತಾ ಇದ್ದಾರೆ. ಅಂದರೆ ಇಷ್ಟಲಿಂಗವನ್ನ ಯಾರು ತಮ್ಮ ದೇಹದ ಮೇಲೆ ಧಾರಣೆಯನ್ನ ಮಾಡಿಕೊಳ್ಳುತ್ತಾರೋ ಅವರೆಲ್ಲರೂ ಕೂಡ ಸಮಾನರು. ಅವರು ಹುಟ್ಟಿನಿಂದ ಯಾವುದೇ ಕುಲದಲ್ಲಿ ಕುಲದವರೇ ಆಗಿರಲಿ, ಅವರೆಲ್ಲರೂ ಕೂಡ ಸಮಾನರು. ಅವರೆಲ್ಲರಲ್ಲೂ ಕೂಡ ಸೋದರ ಸಂಬಂಧಿಕೆಯ ಒಂದು ಭಾವ ಇರುತ್ತೆ, ಇರಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಆಶಯ. ಹಾಗೆ ಮುಂದೆ ಇನ್ನೂ ಕೆಲಸ ಏನ್ ಮಾಡುತ್ತೆ ಇಷ್ಟಲಿಂಗ ಅಂದ್ರೆ ವರ್ಗ ಸಮಾನತೆಯನ್ನ ತರ್ತಾ ಇದೆ. ಇದು ಮೂರನೇ ಕಾರ್ಯ. ವರ್ಗ ಸಮಾನತೆ ಅಂದ್ರೆ ಸಮಾಜದಲ್ಲಿ ಒಬ್ಬ ಬಡವ ಮತ್ತೊಬ್ಬ ಬಲ್ ಏನು ಶ್ರೀಮಂತ ಬಲ್ಲಿದ, ಬಡವ ಬಲ್ಲಿದ ಅಂತಕ್ಕಂಥ ಭೇದ ಏನಿದೆ, ಈ ಭೇದದ ನಿವಾರಣೆ ಕೂಡ ಇಲ್ಲಿ ಆಗ್ತಾ ಇದೆ. ಇಷ್ಟಲಿಂಗ ಧಾರಕರೆಲ್ಲರೂ ಕೂಡ ಸಮಾನರು. ಇಲ್ಲಿ ಬಡವ ಬಲ್ಲಿದ ಅಂತಕ್ಕಂಥ ಭೇದ ಭಾವ ಇರಕೂಡದು ಅಂತಕ್ಕಂಥದ್ದು. ಇರುವವನು ಇಲ್ಲದವನಿಗೆ ಕೊಡುವಾಗ ಅಲ್ಲಿ ಅಹಂಕಾರದ ಪ್ರತೀಕವಾದ ದಾನ ಎಂಬ ಒಂದು ಪದವನ್ನ ತೆಗೆದು ಅಲ್ಲಿ ದಾಸೋಹದ ಒಂದು ನೆಲೆಯನ್ನ ಪ್ರತಿಷ್ಠಾಪಿಸ್ತಾ ಇದ್ದಾರೆ ಗುರು ಬಸವಣ್ಣನವರು. ಹಾಗಾಗಿ ದಾಸೋಹದ ಭಾವದಿಂದ ನಾವು ಇಲ್ಲಿ ಈ ಉಳ್ಳಂಥವರು ಇಲ್ಲದವರಿಗೆ ಕೊಡುವಾಗ ಅದ್ ನಾನು ದಾಸ, ಇಲ್ಲಿ ನನ್ನದೇನೂ ಇಲ್ಲ ಎನ್ನುವ ಭಾವದಿಂದ ಕೊಡುವವನು ಕನಿಷ್ಠ, ತೆಗೆದುಕೊಳ್ಳುವವನೇ ಶ್ರೇಷ್ಠ ಅನ್ನುವ ಭಾವದಿಂದ ಯಾವಾಗ ಗುರು ಬಸವಣ್ಣನವರು ಇದನ್ನು ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ ಚಾಲ್ತಿಗೆ ತರ್ತಾರೋ ಆಗ ಅಲ್ಲಿ ಏನಾಯ್ತು, ವರ್ಗ ಸಮಾನತೆ ನೆಲೆಗೊಳ್ತಾ ಇದೆ. ಯಾರಲ್ಲೂ ಕೂಡ ಭೇದ ಭಾವ ಅಂತಕ್ಕಂಥದ್ದು ಸುಳಿಯಬಾರದು ಅನ್ನುವುದು ಇದರ ಆಶಯ. ಮುಂದೆ ಹೇಳ್ತಾ ಇದ್ದಾರೆ, ಲಿಂಗ ಸಮಾನತೆ ಬರ್ತಾ ಇದೆ ಇಷ್ಟಲಿಂಗ ಧಾರಣೆಯಿಂದ. ಲಿಂಗ ಸಮಾನತೆ ಅಂದ್ರೆ ಅಂದಿನ ಕಾಲದಲ್ಲಿ ಇಂದಿನ ಕಾಲದಲ್ಲಿಯೂ ಕೂಡ ನಾವು ನೋಡ್ತಾ ಇದ್ದೀವಿ, ಹೆಣ್ಣು ಗಂಡು ಒಂದೇ ಅಥವಾ ಸಮಾನ ಅಂತಕ್ಕಂಥ ಒಂದು ಪರಿಕಲ್ಪನೆ ಇಲ್ಲ. ಗಂಡು ಶ್ರೇಷ್ಠ, ಹೆಣ್ಣು ಕನಿಷ್ಠ ಅಂತಕ್ಕಂಥ ಭಾವ ಅತೀವವಾಗಿ ನೆಲೆಗೊಂಡಿದ್ದಂಥ ಸಂದರ್ಭದಲ್ಲಿ ಹೆಣ್ಣಿಗೆ ಶೂದ್ರರ ಒಂದು ಪಟ್ಟವನ್ನ ಕಟ್ಟಿ ದೇವಸ್ಥಾನಕ್ಕೆ ಆಗಲಿ ಮತ್ತೊಂದು ಕಡೆ ಆಗಲಿ ಎಲ್ಲಿಗೂ ಕೂಡ ಪ್ರವೇಶ ಇಲ್ಲದೇ ಇರ್ತಕ್ಕಂಥ ಅಸಮಾನತೆಯನ್ನ ಸೃಷ್ಟಿಯಾಗಿದ್ದಂಥ ಕಾಲದಲ್ಲಿ ಗುರು ಬಸವಣ್ಣನವರು ಇಷ್ಟಲಿಂಗ ಧಾರಕರೆಲ್ಲರೂ ಸಮಾನರು, ಪುರುಷ ಮಹಿಳೆ ಎಂಬ ಭೇದ ಇಲ್ಲದೆ ಅಂಗದ ಮೇಲೆ ಲಿಂಗ ಉಳ್ಳವುದೆಲ್ಲವೂ ಸಂಗಮನಾಥ ಎಂಬ ಭಾವದಿಂದ ಇಷ್ಟಲಿಂಗವನ್ನ ಧಾರಣೆ ಮಾಡಿಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಗಂಡು ಹೆಣ್ಣು ಅಂತಕ್ಕಂಥ ಭೇದ ಇರೋದಿಲ್ಲ ಇಷ್ಟಲಿಂಗ ಧಾರಕರಲ್ಲಿ. ಮುಂದೆ ಕಾಯಕದಲ್ಲಿ ಸಮಾನತೆ. ಇಷ್ಟಲಿಂಗ ಧಾರಣೆ ಮಾಡಿದ ಬಳಿಕ ಕಾಯಕದಲ್ಲಿ ಸಮಾನತೆ. ಒಂದು ಕಾಯಕ ಅತ್ಯಂತ ಶ್ರೇಷ್ಠ, ಮತ್ತೊಂದು ಕಾಯಕ ಕನಿಷ್ಠ. ಉದಾಹರಣೆಗೆ ಚಪ್ಪಲಿ ಹೊಲಿಯುವ ಕಾಯಕ, ಕೃಷಿ ಕಾಯಕ ಯಾವುದೇ ಇರ್ಬೋದು. ಇವು ಶ್ರಮದಿಂದ ಮಾಡ್ತಕ್ಕಂಥ ಕೆಲಸಗಳು ಕೀಳು. ಹಾಗೆ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸ ಅಥವಾ ಮಂತ್ರಿ ಕೆಲಸ ಅಥವಾ ಇನ್ಯಾವುದೋ ಒಂದು ಆ ವಿದ್ಯೆಯಿಂದ ಮಾಡ್ತಕ್ಕಂಥ ಕೆಲಸ, ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಶ್ರೇಷ್ಠ ಅಂತಕ್ಕಂಥ ಈ ಒಂದು ಕಾಯಕದಲ್ಲಿ ಮೇಲು ಕೀಳಿನ ಭಾವವನ್ನ ಗುರು ಬಸವಣ್ಣನವರು ಇಷ್ಟಲಿಂಗದ ಪರಿಕಲ್ಪನೆಯ ಮೂಲಕ ಸಂಪೂರ್ಣವಾಗಿ ತೆಗೆದು ಹಾಕ್ತಾ ಇದ್ದಾರೆ. ಹಾಗಾಗಿ ಇಷ್ಟಲಿಂಗ ಧಾರಕರಲ್ಲಿ ಯಾವುದೇ ಕಾರಣಕ್ಕೂ ಆ ಕಾಯಕ ಒಂದು ಮೇಲು ಒಂದು ಕೀಳು ಅಂತಕ್ಕಂಥ ಭಾವ ಇರಕೂಡದು ಅಂತಕ್ಕಂಥದ್ದು ಇಲ್ಲಿ ವಿಚಾರ. ಹಾಗಾದ್ರೆ ಮೇಲು ಕೀಳು ಈ ಕಾಯಕವನ್ನ ಮಾಡುವವರು ಯಾರು ಅಂದ್ರೆ ತನ್ನ ವಿದ್ಯಾರ್ಹತೆಗೆ, ತನ್ನ ಒಂದು ಜ್ಞಾನಾರ್ಜನೆಗೆ ಯಾವುದು ಆ ಸೂಕ್ತ ಅಂತ ಅನ್ಸುತ್ತೆ ಆ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗುತ್ತೆ. ಇಲ್ಲಲ್ಲಿ ಅದು ಒಂದನ್ನ ಇನ್ನೊಬ್ಬರು ಕೀಳಾಗಿ ಕಾಣಬಾರದು ಅಂತಕ್ಕಂಥದ್ದು. ಸಮಾಜದಲ್ಲಿ ಎಲ್ಲಾ ಕಾಯಕಗಳು ಬೇಕು. ಯಾವ ಕಾಯಕ ಇಲ್ಲದಿದ್ರೂ ಕೂಡ ಸಮಾಜ ಅಷ್ಟರ ಮಟ್ಟಿಗೆ ಕುಂಠಿತವಾಗುತ್ತೆ, ಅದು ಅಂಗವಿಹೀನ ಆಗ್ತಾ ಇದೆ. ಸಮಾಜದಲ್ಲಿ ಯಾವುದೇ ಕಾಯಕ ಇಲ್ಲ ಅಂದ್ರೆ ಆ ಕಾಯಕ ಅಷ್ಟು ಅಲ್ಲಿ ಆ ನಡೆದೇ ಇರೋದ್ರಿಂದ ಅದು ಅಂಗವಿಹೀನ ಆಗ್ತಾ ಇದೆ, ವಿಕಲಾಂಗ ಆಗುತ್ತೆ. ಹಾಗೆ ಎಲ್ಲ ಕಾಯಕಗಳು ಸಮಾಜಕ್ಕೆ ಬೇಕು. ಅದಕ್ಕಾಗಿ ಯಾವ ಕಾಯಕವೂ ಕೂಡ ಕೀಳಲ್ಲ ಅಂತಕ್ಕಂಥ. ತಲೆ ಶ್ರೇಷ್ಠ ಕಾಲು ಕನಿಷ್ಠ ಅಂತಂದ್ರೆ ಹೇಗೆ? ತಲೆ ಯೋಚನೆ ಮಾಡ್ಬೋದು, ಚಿಂತನೆ ಮಾಡ್ಬೋದು, ಕಾಲು ಹೋಗಿ ಆ ಕೆಲಸವನ್ನ ಮಾಡದೇ ಇದ್ರೆ ಅಲ್ಲಿ ಶ್ರೇಷ್ಠನೂ ಇಲ್ಲ ಕನಿಷ್ಠನೂ ಇಲ್ಲ. ಹಾಗೆ ಸಮಾಜವೂ ಕೂಡ, ಸಮಾಜದಲ್ಲಿಯೂ ಕೂಡ ಎಲ್ಲ ಕಾಯಕಗಳು ಅತ್ಯಗತ್ಯ. ಹಾಗಾಗಿ ಇಲ್ಲಿ ಭೇದ ಇರಕೂಡದು ಅಂತಕ್ಕಂಥದ್ದು ಬಸವಣ್ಣನವರ ಸ್ಪಷ್ಟವಾದಂತ ಪರಿಕಲ್ಪನೆ. ಮುಂದೆ ಕ್ಷೇತ್ರ ತಾರತಮ್ಯ ನಿವಾರಣೆ ಆರನೆಯದು. ಇಷ್ಟಲಿಂಗ ಧಾರಣೆಯನ್ನ ಮಾಡಿದ ಬಳಿಕ ಅಂಗದ ಮೇಲೆ ಸಂಗಮನಾಥನಿದ್ದಾನೆ ಎಂಬ ಭಾವದಿಂದ ನಾವು ಇಷ್ಟಲಿಂಗದ ಒಂದು ಭಾವದಲ್ಲಿ ನೆಲೆಗೊಳ್ಳಬೇಕೇ ಹೊರತು ಮತ್ತೊಂದು ಗುಡಿ ಕ್ಷೇತ್ರ, ಯಾವುದೋ ಒಂದು ಕ್ಷೇತ್ರ ಅದು ತುಂಬಾ ಪವಿತ್ರ, ಮತ್ತೊಂದು ಕ್ಷೇತ್ರ ಕನಿಷ್ಠ ಅಂತಕ್ಕಂಥ ಭಾವವನ್ನ ನಾವು ಹೊಂದಿರಬಾರದು. ಭೂಮಿಯ ಎಲ್ಲ ಸ್ಥಾವರಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ಇದೇ ಭೂಮಿಯ ಮೇಲೆ, ಒಂದೇ ಭೂಮಿಯ ಮೇಲೆ. ಈ ಭೂಮಿಯ ಮೇಲೆ ನಿರ್ಮಾಣವಾದ ಒಂದು ಸ್ಥಾವರ ಶ್ರೇಷ್ಠ ಎನ್ನುವುದಾಗಲಿ ಮತ್ತೊಂದು ಕನಿಷ್ಠ ಎನ್ನುವುದಾಗಲಿ ನಮ್ಮ ಅದು ಏನು ಅಜ್ಞಾನಕ್ಕೆ ಹಿಡಿದ ಕನ್ನಡಿಯಾಗಿರುತ್ತೆ. ಹಾಗಾಗಿ ಭೂಮಿಯ ಮೇಲೆ ಇರ್ತಕ್ಕಂಥ ಎಲ್ಲವೂ, ಎಲ್ಲ ಪ್ರದೇಶಗಳು ಕೂಡ ಸಮಾನವಾಗಿ ಪರಿಪೂರ್ಣ ಅಥವಾ ಸಮಾನವಾಗಿ ಪವಿತ್ರವೇ ಆಗಿದೆ. ನಾವು ಅಪವಿತ್ರತೆಯನ್ನು ಹುಡುಕ್ತಾ ಇದ್ದೀವಿ ಈ ಸೃಷ್ಟಿಯಲ್ಲಿ ಅಂತ ಅಂದ್ರೆ, ಒಂದು ಕಡೆ ಕ್ಷೇತ್ರ, ಒಂದು ಕ್ಷೇತ್ರ ಏನೋ ಪವಿತ್ರ, ಇನ್ನೊಂದು ಅಪವಿತ್ರ ಅಂದ್ರೆ ನಾವು ಸೃಷ್ಟಿಯಲ್ಲಿ ಅಥವಾ ಸೃಷ್ಟಿಗೆ ಅಗೌರವವನ್ನ ಸೂಚಿಸಿದ ಹಾಗೆ. ಹಾಗಾಗಿ ಇಲ್ಲಿ ಕ್ಷೇತ್ರ ತಾರತಮ್ಯ ನಿವಾರಣೆಯನ್ನ ಮಾಡ್ತಾ ಇದೆ. ಕ್ಷೇತ್ರಗಳಲ್ಲಿ, ಭೂಮಿಯ ಮೇಲಿರ್ತಕ್ಕಂಥ ಪ್ರದೇಶಗಳಲ್ಲಿ ತಾರತಮ್ಯ ಇರಕೂಡದು. ಎಲ್ಲ ಪ್ರದೇಶಗಳು ಒಂದೇ ಆಗಿವೆ. ಅಲ್ಲಿ ನೆಲೆಸಿರ್ತಕ್ಕಂಥ ನಾವು ಯಾವ ಭಾವವನ್ನ ಬಿತ್ತುತ್ತೀವಿ ಅಲ್ಲಿ ಆ ಬೆಳೆ ಅಲ್ಲಿ ಬರ್ತಾ ಇದೆ ಅಷ್ಟೆ. ಹಾಗಾಗಿ ಇಲ್ಲಿ ಕ್ಷೇತ್ರ ತಾರತಮ್ಯ ನಿವಾರಣೆಯನ್ನ ಇಷ್ಟಲಿಂಗ ಮಾಡ್ತಾ ಇದೆ. ಮುಂದೆ ಇನ್ನೊಂದು ಏಳನೆಯ ಒಂದು ಕಾರ್ಯ ಇಷ್ಟಲಿಂಗ ಮಾಡುವುದು ಏನಂದ್ರೆ ವಿಶ್ವ ಕುಟುಂಬತ್ವ, ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಏನ್ ಕರಿತೇವೆ, ಆ ವಿಶ್ವ ಕುಟುಂಬತ್ವದ ಕಾರ್ಯವನ್ನ ಇಷ್ಟಲಿಂಗ ನೆರವೇರಿಸ್ತಾ ಇದೆ. ಅಂದ್ರೆ ಇವನಾರವ ಇವನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ, ಇಡೀ ಜಗತ್ತು ಎಲ್ಲ ಈ ಯೂನಿವರ್ಸಲ್ ಫ್ರಾಟರ್ನಿಟಿ, ವಿಶ್ವ ಭ್ರಾತೃತ್ವವನ್ನ ಆಲಿಂಗಿಸಿಕೊಳ್ಳುವುದರ ಮೂಲಕ ಎಲ್ಲರಲ್ಲೂ ಸಹೋದರ ಭಾವನೆ ನೆಲೆಗೊಂಡ್ರೆ ಆಗ ವಿಶ್ವ ಶಾಂತಿಯ ತವರು ಮನೆ ಆಗ್ತಾ ಇದೆ. ಇಡೀ ವಿಶ್ವವೇ ಶಾಂತಿಯ ತವರು ಮನೆ ಆಗ್ತಾ ಇದೆ. ಹಾಗಾಗಿ ವಿಶ್ವ ಕುಟುಂಬತ್ವ. ಇವಿಷ್ಟು ಸಾಧನೆ ಆಗಬೇಕು ಅಂತಂದ್ರೆ ಈಗ ಮೇಲೆ ಹೇಳಿದ ಏಳು ಅಂಗಗಳು ಕಾರ್ಯನಿರ್ವಹಿಸಬೇಕು ಅಂತ ಅಂದ್ರೆ ಅದಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಇಷ್ಟಲಿಂಗ. ಅತ್ಯಂತ ಪ್ರಮುಖವಾಗಿ ಯೋಗಕ್ಕೆ ಸಾಧನ. ಇಷ್ಟ ಇವೆಲ್ಲವೂ ಕೂಡ ಸಾಧ್ಯ ಆಗೋದು ಇಷ್ಟಲಿಂಗ ಯೋಗ ಸಾಧನೆಯಿಂದ. ಯಾರು ತಮ್ಮ ಅಂಗದ ಮೇಲೆ ಇಷ್ಟಲಿಂಗವನ್ನ ಧಾರಣೆ ಮಾಡಿಕೊಂಡು ಲಿಂಗಾಂಗ ಯೋಗವನ್ನ ಸಾಧಿಸುತ್ತಾರೋ ಅವರಿಗೆ ಇವಿಷ್ಟು ವೇದ್ಯ ಆಗ್ತಾ ಇದೆ. ಹಾಗಾಗಿ ಇಷ್ಟಲಿಂಗ ಯೋಗಕ್ಕೆ ಸಾಧನ. ಈ ಎಂಟು ಕೆಲಸಗಳನ್ನ ಇಷ್ಟಲಿಂಗ ನೆರವೇರಿಸ್ತಾ ಇದೆ. ಹಾಗಾಗಿ ಗುರು ಬಸವಣ್ಣನವರು ಆವಿಷ್ಕರಿಸಿ ಕೊಟ್ಟಂತ ಇಷ್ಟಲಿಂಗವನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ, ನಂಬಿಕೆಯಿಂದ, ಅಚಲ ನಂಬಿಕೆಯಿಂದ ನಾವು ಅಂಗದ ಮೇಲೆ ನಿತ್ಯ ಧಾರಣೆ ಮಾಡಿಕೊಳ್ಳಬೇಕು. ನಾವು ಯಾವುದೋ ಒಂದು ಸ್ವಲ್ಪ ವಿಚಾರಗಳನ್ನ ತಿಳಿದುಕೊಂಡ್ವಿ ಅನ್ನೋ ಒಂದು ಭಾವನೆಯಿಂದ ನಾವು ಮಹಾಜ್ಞಾನಿಗಳಾದ್ವಿ ಅಂತಕ್ಕಂಥ ಒಂದು ಏನೋ ಪ್ರಗತಿಪರ, ಅತಿಯಾದ ಪ್ರಗತಿಪರ ಚಿಂತನೆಯಿಂದ ನಾವು ಇಷ್ಟಲಿಂಗವನ್ನ ನಮ್ಮ ದೇಹದಿಂದ ಬೇರ್ಪಡಿಸಬಾರದು. ಯಾಕೆಂದ್ರೆ ಅದು ಒಂದು ಕೆಲಸವನ್ನ ಮಾಡೋದಿಲ್ಲ, ಈ ಎಂಟು ಕೆಲಸಗಳನ್ನ ಮಾಡ್ತಾ ಇದೆ. ಈಗ ಹೇಳಿದಂತ ಎಂಟು ಕೆಲಸಗಳನ್ನ ಮಾಡ್ತಾ ಇದೆ. ಇನ್ನೊಮ್ಮೆ ಹೇಳೋದಾದ್ರೆ ಮೌಢ್ಯ ನಿವಾರಣೆ, ವರ್ಣ ಸಮಾನತೆ, ವರ್ಗ ಸಮಾನತೆ, ಲಿಂಗ ಸಮಾನತೆ, ಕಾಯಕ ಸಮಾನತೆ, ಕ್ಷೇತ್ರ ತಾರತಮ್ಯ ನಿವಾರಣೆ, ವಿಶ್ವ ಕುಟುಂಬತ್ವ, ಯೋಗದ ಸಾಧನ. ಇವಿಷ್ಟು ಕೆಲಸಗಳನ್ನ ಇಷ್ಟಲಿಂಗ ಒಂದು ಸಾಧನ ಮಾಡುವುದರಿಂದ ನಾವು ಇಷ್ಟಲಿಂಗವನ್ನ ನಮ್ಮ ದೇಹದಿಂದ ಯಾವಾಗಲೂ ಕೂಡ ಪ್ರತ್ಯೇಕಿಸಿ ಇಡಬಾರದು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಕಟ್ಟಾಜ್ಞೆ. ಹಾಗಾಗಿ ಯಾ ಇಷ್ಟಲಿಂಗವನ್ನ ನಾವು ದೇಹದಿಂದ ಬೇರೆ ಮಾಡಿ ಇಡ್ತೀವಿ ಅಂತ ಅಂದ್ರೆ ಅದು ಗುರು ಬಸವಣ್ಣನವರಿಗೆ ಮಾಡುವ ದ್ರೋಹ, ಅದು ಗುರುದ್ರೋಹ, ಲಿಂಗದ್ರೋಹ, ಜಂಗಮ ದ್ರೋಹ ಆಗ್ತಾ ಇದೆ. ಹಾಗಾಗಿ ಈ ಗುರುಲಿಂಗ ಜಂಗಮ ದ್ರೋಹವನ್ನ ಎಸಗಿದ ಒಂದು ಪಶ್ಚಾತ್ತಾಪ ಪ್ರಾಯಶ್ಚಿತ್ತಕ್ಕೆ ನಾವು ಗುರಿಯಾಗಬೇಕಾಗುತ್ತೆ. ಹಾಗಾಗಿ ನಾವು ಆ ಕೆಲಸವನ್ನ ಮಾಡದೆ ಗುರು ಏನು ಜ್ಞಾನಪೂರ್ವಕವಾಗಿ ನಮಗೆ ಇಷ್ಟಲಿಂಗವನ್ನ ಕೊಟ್ಟಿದ್ದಾರೆ ಅದನ್ನ ಸದಾ ಹಿಂಗದೆ ಅಂಗದ ಮೇಲೆ ಧಾರಣೆಯನ್ನ ಮಾಡಿಕೊಂಡು ಆ ಲಿಂಗ ತತ್ವವನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನ ನಾವು ದಿನನಿತ್ಯ ಪ್ರತಿ ಕ್ಷಣ ಮಾಡಬೇಕು ಅಂತಕ್ಕಂಥದ್ದು ಕಳಕಳಿಯ ಮನವಿ, ಕೋರಿಕೆ. ಈ ವಿಚಾರ ಇಷ್ಟಲಿಂಗದ ಒಂದು ಚಿಂತನೆ ತಮಗೆಲ್ಲ ಇಷ್ಟವಾಗಿದ್ದರೆ ತಾವು ಇದನ್ನ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಚಾರಗಳನ್ನ ಹೆಚ್ಚು ಹೆಚ್ಚು ಜನರುಗಳಿಗೆ ತಲುಪುವಂತೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.